Welcome to Nitya special. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇದು ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋಂಥ ವೀಡಿಯೋಸು. ನೋಡ್ತಿದ್ದ ತಕ್ಷಣವೇ ಹೇಳ್ಬೋದು ನಾನು ಏನು ವೀಡಿಯೋಸ್ ಮಾಡಿದ್ದೀನಿ ಅಂತ. ಅದನ್ನು ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಒಂದು ಕಮೆಂಟ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಹೇಗಿತ್ತು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಫುಲ್ ಲೈಟಿಂಗ್ಸ್ ಹಾಕಿದ್ದಾರೆ, ಫುಲ್ ಡೆಕೋರೇಟ್ ಮಾಡಿದ್ದಾರೆ. ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟವಾದ ಜಾಗ ಅಂದರೆ ಇದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂತ ನಿಮಗೆ ಗೊತ್ತಾಗುತ್ತೆ ಮುಂದೆ ನೋಡ್ತಾ ನೋಡ್ತಾ ಇದ್ದರೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಏನಕ್ಕೆ ಹೇಳಿದೆ, ಯಾಕೆ ಈ ಥರ ಮಾತಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಹಾಗಿದ್ರೆ ನೋಡೋಣ ಏನಿದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಅಂತ ನೋಡೋಣ ಬನ್ನಿ. ಇದು ಎಂಟ್ರೆನ್ಸ್. ಎಂಟ್ರೆನ್ಸ್ ಅಂದರೆ ಇದು ನಮ್ಮೂರಲ್ಲಿ ಒಂದು ಎಕ್ಸಿಬಿಷನ್ ತುಂಬಾ ಚೆನ್ನಾಗಿತ್ತು ಮಕ್ಕಳಿಗಂತೂ. ಅದರಲ್ಲೂ ಈಗ ಸಮ್ಮರ್ ಇರೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆ ಆದ್ರೂ ಸಮ್ಮರ್ ಹಾಲಿಡೇಸಲ್ಲಿ ಮನೆಯಲ್ಲಿ ಮಕ್ಕಳು ಇರೋದು ಅಂದರೆ ಅವು ಪ ಬೇಜಾರು ಮಾಡ್ತಾರಲ್ಲ, ಸೊ ಅದಕ್ಕೋಸ್ಕರ ಈಗ ಹೊರಗಡೆ ಕರ್ಕೊಂಡಂದರೆ ತುಂಬ ಖುಷಿಯಾಗಿತ್ತು. ನನ್ನ ಮಗಳು ಕೇಳ್ತಾನೆ ಇದ್ಲು ಹೋಗೋಣ ಅಂತೇಳಿ. ನಾವು ಎಕ್ಸಿಬಿಷನ್ ಅಂದರೆ ಈ ಥರ ಎಲ್ಲ ಇರುತ್ತೆ, ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಆದರೂ ಹೋದ್ವಿ. So eighty rupees fees, entrance fees. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಫಿಶ್ ಅಕ್ವೇರಿಯಮ್ದು ಇಲ್ಲಿ ಸ್ಟಾರ್ಟ್ ಆಗುತ್ತೆ, ನೋಡೋಣ ಬನ್ನಿ. ಫಿಶ್ ಅಕ್ವೇರಿಯಂ ಎಷ್ಟು ಚೆನ್ನಾಗಿ ಎಷ್ಟು ಅದ್ಭುತವಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು ನೀವು, ಮದರ್ ತೆರೇಸಾ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ವಿಡಿಯೋಸ್ ಸಾರಿ ಫೋಟೋ ಆಗಿರ್ಬೋದು, ಎಲ್ಲವನ್ನು ಕೂಡ ನೀಟಾಗಿ ಆರ್ಗನೈಸ್ ಮಾಡಿದರು. ಕೆಲವರು ಫೋಟೋ ತೆಗೆಸ್ಕೊಳ್ಳೋರೆಲ್ಲ ತೆಗೆಸ್ಕೊಳ್ತಾಯಿದ್ರು. ಆ ಟೈಗರ್ದು ಮಕ್ಕಳಿಗೆ ಒಂಥರ ತುಂಬಾ ಖುಷಿಯಾಗಂಥ ಜಾಗ, ಪ್ಲೇಸ್ ಅಂತ ಹೇಳಿದರೆ ನಿಜವಾಗ್ಲೂ ತುಂಬ ತುಂಬಾ ಖುಷಿಯಾಗ್ಬಿಡ್ತಾರೆ ಮಕ್ಕಳು. ಯಾರನ್ನೇ ಕರ್ಕೊಂಡೋಗಿ ಎಷ್ಟೇ ಬೇಜಾರಲ್ಲಿದ್ದರೂ ಕೂಡ ದೊಡ್ಡೋರಾಗಲಿ ಚಿಕ್ಕವರಾಗಲಿ ಫುಲ್ ಖುಷಿ ಆಗ್ತಾರೆ. ಯಾಕಂದರೆ ನೋಡೋಕೆ ಅಷ್ಟು ಚೆನ್ನಾಗಿದೆ ರೀ. ಬನ್ನಿ ಒಂದು ಸಲ ನೋಡೋಣ ಹೇಗಿತ್ತು ಅಂಥೇಳಿ. ಹೀಗೆ ನಾನು ನೋಡ್ಕೊಂಡು ಹೋಗ್ತಾ ಇದ್ದೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಎದುರುಗಡೆನೆ ಮ್ಯೂಸಿಕ್ದು ಸಾರಿ ಮ್ಯೂಸಿಕ್ ಲೈಟಲ್ಲಿ ನೀರು ಬರುತ್ತೆ ಅಲ್ಲ, ಆ ಥರದ್ದೊಂದು ಹಾಕಿದರು. ಸೊ ಇಲ್ಲಿ ಕೆಳಗಡೆ ಒಂದು ಫ್ಲವರ್ದು ಹಾಕಿದರು, ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಆ ಕಲರ್ ಕಲರ್ ಲೈಟಿಂಗ್ಸು ಇದಕ್ಕೋಸ್ಕರ ತುಂಬ ಚೆನ್ನಾಗಿತ್ತು. ಸೊ ಒಳಗಡೆ ಬಂದ್ವಿ. ಈ ಕಡೆ ನೋಡ್ಬೋದು ನೀವು, ಈ ಕಡೆ ಪೆಂಗ್ವಿನ್ದೆಲ್ಲ ಸ್ಟ್ಯಾಚು ಹಾಕಿದ್ದಾರೆ. ತುಂಬ ಅಂದರೆ ಅದು ನೋಡೋಕ್ಕೆ ಮಕ್ಕಳಿಗೆಲ್ಲ ಖುಷಿ ಆಗ್ಬಿಡ್ತು. ನೋಡಿದ ತಕ್ಷಣ ಮಕ್ಕಳಿಗೆ ಫುಲ್ ಖುಷಿ. ನನ್ನ ಮಗಳಂತೂ ತುಂಬಾ ಖುಷಿಪಟ್ಲು. ಹಾಗೆ ಈ ಕಡೆ ಅದರ ಆಪೋಸಿಟ್ಟಿಗೆ ಫಿಶ್ ಅಕ್ವೇರಿಯಮ್ದು ಫಿಶ್ಗಳೆಲ್ಲ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಇಟ್ಟಿದ್ರು. ನೀವು ನೋಡ್ತಿರ್ಬೋದು, ಈ ಕಡೆನೂ ನೋಡೋಕ್ಕೆ ಖುಷಿ ಆಗುತ್ತೆ, ಆ ಕಡೆ ಕೂಡ ನೋಡೋಕ್ಕೆ ಖುಷಿ ಆಗುತ್ತೆ. ನೋಡಿ, ಇದು ಒಂಥರ ಡಿಫ್ರೆಂಟ್ ಆಗಿದೆ ಫಿಶ್ಶು. ನಾನು ಇದು ಮೂವ್ ಆಗ್ತಿರೋದಕ್ಕೆ ನೋಡೋಣ ಮೂವ್ ಆಗ್ತಾ ಆಗುತ್ತಾ ಇಲ್ವ ಅಂತ ನೋಡ್ತಾ ಇದ್ದೆ, ಬಟ್ ಮೂವ್ ಆಯಿತು. ನೋಡ್ತಾ ಇರ್ಬೋದು ನೀವು, ನಾನು ಗೊತ್ತಿಲ್ಲದಿರೋಂಥ ಫಿಶ್ಗಳೆಲ್ಲ ಇಲ್ಲಿ ಇತ್ತು. ಇದು ನೋಡ್ತಿರ್ಬೋದು, ಮೂತಿ ಚೂಪಾಗಿದೆ, ಬಟ್ ಚೆನ್ನಾಗಿದೆ ನೋಡಲಿಕ್ಕೆ. ಇದು ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ತಿರ್ಬೋದು, ಕಲರ್ ಕಲರಾಗಿ ಪುಟ್ಟ ಪುಟ್ಟ ಮೀನುಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅದನ್ನು ನೋಡೋಕ್ಕೆ ಒಂದು ಖುಷಿ ಆಗ್ತಾಯಿತ್ತು. ಎಲ್ಲರೂ ಕೂಡ ಅಲ್ಲಿ ಫೋಟೋ ತೆಗೀದೇ ಇರೋರೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಫಿಶ್ ಅಕ್ವೇರಿಯಮ್ದು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ಚಿಕ್ಕಮಂಗ್ಳೂರಲ್ಲಿದ್ದರೆ ದಯವಿಟ್ಟು ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಫಿಶ್ ಅಕ್ವೇರಿಯಮ್ದು ಮಕ್ಕಳಿಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ ಕರ್ಕೊಂಡೋದ್ರೆ. ನೀವು ಕೂಡ ಒಂದ್ಸಲ ಹೋಗಿ ಬಂದ್ರೂ ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಹಾಗೆ ಮನಸ್ಸಿಗೂ ತುಂಬ ಖುಷಿ ಆಗುತ್ತೆ. ಸೊ ಈವ್ನಿಂಗ್ ಟೈಮಲ್ಲಿ ಹೋದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ತಿರ್ಬೋದು, ಈ ಕಡೆ ಬಂದ್ವಿ, ಇನ್ನೊಂಚೂರು ಮುಂದೆ ಬಂದ್ವಿ. ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನು ಮತ್ತೆ ಬ್ಯಾಕಿಗೆ ಒಂದ್ಸಲ ತೋರಿಸ್ತಾ ಇದ್ದೀನಿ. ಇಲ್ಲಿ ಮುಂದೆ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಫಿಶ್ ಇದೆ. ಇದು ಸ್ವಲ್ಪ ಎಲ್ಲರೂ ಕೂಡ ಫೋಟೋಸ್ ತಗೊಳ್ತಾಯಿದ್ರು. ನನಗೆ ವಿಡಿಯೋಸ್ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು, ಬಟ್ ಆದ್ರೂ ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಅಷ್ಟನ್ನ ವೀಡಿಯೋಸ್ನ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ನೋಡ್ತಿರ್ಬೋದು ನೀವು, ಈ ಕಡೆ ಫಿಶ್, ಈ ಕಡೆ ಪ್ಯಾರೆಟ್ ಗಿಣಿಗಳದ್ದೆಲ್ಲ ಇಟ್ಟು ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರಲ್ಲ, ಅದು ನೋಡಿ ಆ ಸೌಂಡು, ಅದ್ರಲ್ಲಿ ಒಂದು ಸೌಂಡ್ ಬರ್ತಾಯಿತ್ತು, ಅದನ್ನು ಕೇಳಿಸ್ಕೊಳ್ಳೋಕೆ ಒಂಥರ ಚೆನ್ನಾಗಿತ್ತು. ಸೊ ನೋಡ್ತಾ ಇರ್ಬೋದು ನೀವು, ಫಿಶ್ಶು ಇದು ಬೇರೆ ಥರದ್ದು ನೋಡ್ತಾ ಇರ್ಬೋದು. ಒಂದೇ ಕಡೆ ಬಂದು ನೋಡಿ ಆ ಕಡೆ ಮತ್ತೆ ಹೋಗ್ತಾ ಇತ್ತು. ಅದನ್ನು ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ನೀವೇ ನೋಡ್ತಿರ್ಬೋದು ಎಷ್ಟು ಜನ, ತುಂಬ ಜನ ಬಂದಿದ್ದರು. ನಾನು ಹೋಗಿದ್ದು ಸಂಡೇ, ಹಾಗಾಗಿ ತುಂಬಾ ಜನ ಬಂದಿದ್ದರು. ಸೊ ಇದು ತುಂಬಾ ಡಿಫ್ರೆಂಟಾಗಿ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಈ ಸಲನೇ ಇದು ಫಸ್ಟ್ ಟೈಮ್ ಹಾಕಿರೋದು. ಫಿಶ್ ಆರ್ಗನೈಸ್ ಮಾಡಿ ಆರ್ಗನೈಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು, ಇದು ಕಲರು ಸೊ ಪ್ಯಾರೆಟ್ ಗ್ರೀನ್ ಹಾಗೆ ಪಿಂಕ್ ಎಲ್ಲವೂ ಕೂಡ, ಯೆಲ್ಲೋ ಪಿಂಕ್ ಎಲ್ಲ ಕೂಡ ಇದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ಕಡೆ ಬಂದ್ವಿ, ಇಲ್ಲಿ ನವಿಲ್ದು ಒಂದು ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಸೊ ಈ ಕಡೆ ಬಂದು ಮತ್ತೆ ಆ ಕಡೆ ಬರ್ತೀನಿ, ತೋರಿಸ್ತೀನಿ ನಿಮಗೆ ಯಾವ ಥರ ಇತ್ತು ಅಂತೇಳಿ. ಮೇಲ್ಗಡೆ ಎಲ್ಲ ಕೂಡ ಫಿಶ್ದು ಅಕ್ವೇರಿಯಮ್ದು ಚೆನ್ನಾಗಿ ಮಾಡಿದರು. ಕತ್ತೆತ್ತು ನೋಡಿದ್ರೂ ಒಂಥರ ಖುಷಿಯಾಗೋ ರೀತಿಯಲ್ಲಿ ಇದೆ. ಮಕ್ಕಳು ಒಬ್ಬೊಬ್ಬರೇ ಮನೆಯಲ್ಲಿ ಇದ್ದಾಗ ತುಂಬಾ ಬೋರ್ ಆಗುತ್ತಲ್ಲ, ಅವಾಗ ಈಕೆ ಹೊರಗಡೆ ಕರ್ಕೊಂಡೋದ್ರೆ ಅವ್ರಿಗೂ ಒಂಥರ ಏನೋ ಒಂಥರ ಖುಷಿ ಆಗಿಬಿಡುತ್ತೆ.
ಸೊ ನೋಡೋಣ ಬನ್ನಿ ಇವಾಗ ನೆಕ್ಸ್ಟ್ ಹೇಗಿತ್ತು ಅಂಥೇಳಿ. ಸೊ ಇದು ಟರ್ನಿಂಗ್, ಟರ್ನಿಂಗಲ್ಲಿ ಈ ಥರ ಟರ್ನ್ ಕೊಟ್ಟಿದ್ದಾರೆ. ಇದು ಒಳಗಡೆ ಮೇಲ್ಗಡೆ ಎಲ್ಲ ಇದೆ, ತೋರಿಸ್ತೀನಿ ನಾನು ನಿಮಗೆ ಹೇಗೆಲ್ಲ ಇತ್ತು ಅಂಥೇಳಿ. ಈ ಕಡೆ ನೋಡ್ತಾ ಇರ್ಬೋದು ಸಣ್ಣ ಸಣ್ಣದು ಚಿಕ್ಕ ಚಿಕ್ಕ ಮೀನುಗಳು. ಅದನ್ನು ನೋಡೋಕ್ಕೆ ಎಷ್ಟು ಖುಷಿ ಆಗ್ತಾ ಇತ್ತಂದರೆ ಅಲ್ಲಿ ಬಂದವರೆಲ್ಲರದ್ದು ಫೇಸಲ್ಲಿ ಮುಖದಲ್ಲಿ ಒಂದು ಸ್ಮೈಲ್ ಇದು ಇತ್ತು. ಎಲ್ಲರಲ್ಲೂ ಕೂಡ ಸ್ಮೈಲ್ ಇಲ್ಲದೆ ಇರೋರೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ಕೊಂಡು ಎಲ್ಲರೂ ಫೇಸ್ ನೋಡ್ತಾಯಿದ್ರು. ಸೊ ಇದು ಮೈಸೂರಲ್ಲೂ ಕೂಡ ಇದೆ. ಸೊ ಇಲ್ಲಿ ಚಿಕ್ಕಮಂಗ್ಳೂರಲ್ಲೂ ಕೂಡ ಈ ಸಲ ಹೊಸದಾಗಿ ಆರ್ಗನೈಸ್ ಮಾಡಿರೋಂಥದ್ದು. ನನ್ನ ಮಗಳು ಕೂಡ ನೋಡಿ ಫೋಟೋ ತೆಗೆಸ್ಕೊಳ್ತಾ ಇದ್ದಾಳೆ, ಅವಳಿಗೆ ಫುಲ್ ಖುಷಿ ಆಗಿಬಿಟ್ಟಿದೆ. ನೋಡ್ತಾ ಇರ್ಬೋದು ಇದೊಂದು ದೊಡ್ಡ ಫಿಶ್. ಸೊ ಇದು ನಾನು ಹತ್ತಿರದಿಂದ ತೆಗಿಬೇಕು ಅಂದ್ಕೊಂಡು ಬಂದೆ, ಅದು ಬೇಗ ಬೇಗ ಹೋಗ್ಬಿಡ್ತು ಫಿಶ್ಶು, ಅದಕ್ಕೋಸ್ಕರ ತೆಗಿಯೋಕ್ಕಾಗಲಿಲ್ಲ. ಸೊ ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು ಸಲ ತೋರಿಸ್ತೀನಿ, ನೋಡ್ತಿರ್ಬೋದು ನೀವು. ಬನ್ನಿ ಈ ಕಡೆ ನೋಡೋಣ. ಈ ಕಡೆ ಇದು ಒಂಥರ ಫಿಶ್ ಇದೆ, ಇದು ಚೆನ್ನಾಗಿದೆ ನೋಡಲಿಕ್ಕೆ. ನೋಡ್ತಾ ಇದ್ದೀ ಸ್ವಲ್ಪ ದಪ್ಪ ಇದೆ, ಆದರೆ ಉದ್ದ ಕಡಿಮೆ, ಬಟ್ ಚೆನ್ನಾಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೋಡಿ ನನಗೆ ಫಿಶ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಸೊ ಇದ್ರ ಹೆಸರುಗಳೆಲ್ಲ ನನಗೆ ಅಷ್ಟೊಂದು ಗೊತ್ತಿಲ್ಲ. ಕೆಲವರೆಲ್ಲ ಅಲ್ಲಿ ಹೇಳ್ತಾಯಿದ್ರು, ಬಟ್ ನನಗೆ ಅಷ್ಟೊಂದು ಐಡಿಯಾಸ್ ಇಲ್ಲ. ಆದರೆ ನೋಡೋಕ್ಕೆ ಒಂಥರ ಖುಷಿ ಇತ್ತಲ್ಲ, ಅದಕ್ಕೋಸ್ಕರ ವಿಡಿಯೋಸ್ ಮಾಡಿ ಒಂದು ತೋರಿಸಿದ್ರೆ ಚೆನ್ನಾಗಿ. ನೋಡಿ ಇದು ಮೇಲ್ಗಡೆ ನಾನು ತೋರಿಸ್ತಿರೋದು ಇವಾಗ ಮೇಲ್ಗಡೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ ನೀವು ನೋಡ್ತಿದ್ದೀರಾ. ಮೇಲ್ಗಡೆ ಇದು ಮೇಲ್ಗಡೆನೂ ಕೂಡ ಫಿಶ್ದು ಹಾಕಿದರು, ತುಂಬ ಚೆನ್ನಾಗಿತ್ತು. ಸೊ ಅದನ್ನು ವಿಡಿಯೋಸ್ ಮಾಡೋಕ್ಕೆ ಆ ಲೈಟಿಂಗ್ಸ್ ಬೆಳಕು ತುಂಬಾ ಬೀಳ್ತಾಯಿತ್ತು. ನೀವು ಅದಕ್ಕೋಸ್ಕರ ನಾನು ವಿಡ್ ವಿಡಿಯೋಸ್ ಮಾಡಿದ ಕಡಿಮೆ ಮೇಲ್ಗಡೆದನ್ನು. ಸೊ ಯಾಕಂದರೆ ಅದು ಮೇಲ್ಗಡೆ ಅಷ್ಟೊಂದು ಬೆಳಕು ಬೀಳ್ತಾಯಿತ್ತು ನೋಡಲಿಕ್ಕೆ, ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ ಕೊನೆಗೂ. ಆದರೂ ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಮಾಡ್ಕೊಂಡಿದ್ದೀನಿ. ನೋಡಿ ಇದು ಒಂಥರ ಡಿಫ್ರೆಂಟಾಗಿದೆ. ಸೊ ಇದು ನೋಡಿ ನೋಡ್ತಿರ್ಬೋದು ನೀವು, ಆ ಬಾಲದಲ್ಲಿ ಚೆನ್ನಾಗಿದೆ ಡಿಸೈನು ಒಂಥರ. ಈಗ ನೋಡಿ ಇಲ್ಲಿ ನೋಡ್ತಿರ್ಬೋದು, ಇದು ವೈಟ್ ಫಿಶ್ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿದೆ. ಬಟ್ ಇಲ್ಲಿ ನೋಡಿ ಇಲ್ಲಿ ಮೇಲ್ಗಡೆ ತೋರಿಸ್ತಾ ಇದ್ದೀನಿ, ಈ ಕಡೆ ಬೆಳಕು ಸ್ವಲ್ಪ ಕಡಿಮೆ ಇತ್ತು ಅಂತ ನಿಮಗೆ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ. ಸೊ ಇದಿಷ್ಟೇ ಅಲ್ಲ, ಇನ್ನೂ ಇದೆ, ತೋರಿಸ್ತೀನಿ ಬನ್ನಿ ಹೇಗೆಲ್ಲ ಇತ್ತು, ಹೇಗೆಲ್ಲ ಬಂದ್ವಿ ನೋಡಿದ್ವಿ. ಇದು ಫಿಶ್ ನೋಡಿ ಮುಂದೆ ಬಂದ ಮೇಲೆ ಇಲ್ಲಿ ಒಂದು ಎಕ್ಸಿಬಿಷನ್ನು ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಅಂಗಡಿಗಳು ಕೂಡ ಇತ್ತು ಇಲ್ಲಿ. ನಾನು ಏನು ಬೇಕು ಅದೆಲ್ಲ ತೊಗೊಂಡೆ, ಕೆಲವೊಂದು ಶಾಪಿಂಗ್ ಮಾಡಿದ್ದನ್ನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ಬಂದ್ವಿ, ಇಲ್ಲಿ ಟ್ವೆಂಟಿ ರುಪೀಸು, ಕೆಲವೊಂದು ಟ್ವೆಂಟಿ ತರ್ಟಿ ಆ ಥರ ಎಲ್ಲ ಇತ್ತು. ಹಂಡ್ರೆಡ್ ರುಪೀಸ್ವರೆಗೂ ಎಲ್ಲ ಥರದ ಐಟಮ್ಸು ಕೂಡ ಇತ್ತು. ಪ್ಲಾಸ್ಟಿಕ್ ಆಗಿರ್ಬೋದು, ಟ್ಯಾಪ್ಗಾಗಿರ್ಬೋದು. ಸೊ ನೋಡ್ತಾ ಇದ್ದೀರಾ ನೀವು, ನಿಮಗೆ ತೋರಿಸ್ಬಿಡ್ತೀನಿ.
ಹೆಸರು ಹೇಳಿದ್ರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಹಾಗೆಯೇ ನೋಡ್ತಾ ಇರ್ಬೋದು ನೀವು, ಟೆನ್ ರುಪೀಸ್, ಟ್ವೆಂಟಿ ರುಪೀಸ್ ಎಲ್ಲ ಥರದ್ದು ಕೂಡ ಇತ್ತು. ನಾನು ಇಲ್ಲಿ ಏನು ಪರ್ಚೇಸ್ ಮಾಡಲಿಲ್ಲ. ಸೊ ಹಾಗೆ ನೋಡೋಣ ಅಂತ ಹೋಗಿದ್ವಿ ಒಳಗಡೆ. ಸೊ ಈ ಥರದ್ದೆಲ್ಲ ನನ್ನ ಹತ್ರ ಇದೆ ಮನೆಯಲ್ಲಿ ಕೆಲವೊಂದು ಐಟಮ್ಸು. ನನಗೆ ಬೇಡದೆ ಬೇಕಾಗಿರೋದು ಏನಾದ್ರು ಬೇರೆ ಏನಾದರೂ ಇದ್ದರೆ ತಗೊಳ್ಳೋಣ ಅಂತ ಹೋದೆ. ಸೊ ಯಾವುದು ಅಂಥದ್ದು ನನಗೆ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ನಾನು ವಾಪಸ್ ಬಂದು ಇನ್ನೊಂದು ಕಡೆ ಅದರ ಅಪೋಸಿಟ್ ಒಂದು ಅಂಗಡಿ ಇತ್ತು, ತೋರಿಸ್ತೀನಿ ನಾನು ನಿಮಗೆ ಹೇಗೆಲ್ಲ ಇತ್ತು, ಏನೇನೆಲ್ಲ ಪರ್ಚೇಸ್ ಮಾಡಿದೆ ಅಂತ ನಾನು. ಇದಕ್ಕೆ ಈ ವಿಡಿಯೋಸ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ನೋಡ್ಬೋದು ನೀವು. ಇವಾಗ ನೆಕ್ಸ್ಟ್ ಸೊ ನೆಕ್ಸ್ಟ್ ಈ ಕಡೆ ಬಂದ್ವಿ. ಇಲ್ಲಿ ನಾವು ಗೇಮ್ಸ್ ಎಲ್ಲ ಆಡೋಣ ಅಂತ ಬಂದ್ವಿ. ಇದು ಜಾಯಿಂಟ್ ವೀಲ್. ಜಾಯಿಂಟ್ ವೀಲಲ್ಲಿ ನಾನು, ನನ್ನ ಮಗಳು ಎಲ್ಲರೂ ಕೂತಿದ್ವಿ. ಸೊ ಜಾಯಿಂಟ್ ವೀಲಲ್ಲಿ ನಾವು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾವು ನೋಡ್ತಿರ್ಬೋದು ಕೆಲವೊಂದು ಗೇಮ್ಸ್ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ವಿ ನಾವು. ಆಮೇಲೆ ಈ ಕಡೆ ಬಂದ್ವಿ. ಈ ಕಡೆ ಸ್ವಲ್ಪ ಸ ಇದೆಲ್ಲ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ. ಸ್ನ್ಯಾಕ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು, ಈ ಜಾಯಿಂಟ್ ವೀಲನ್ನೇ ಯಾಕೆ ವಿಡಿಯೋಸ್ ಮಾಡ್ತಿದ್ದೀನಿ ಅಂದರೆ, ಕೆಲವೊಬ್ಬರು ಜಾಯಿಂಟ್ ವೀಲಲ್ಲಿ ಕೂರೋಕ್ಕೆ ಹಿಂಸೆ ಅನಿಸುತ್ತೆ. ಬಟ್ ಕೂತ್ರೆ ಏನು ಗೊತ್ತಾ, ಸೊ ಭಯ ಆಗದಾಗ ಜೋರಾಗಿ ಕಿರ್ಚ್ಕೊಂಡ್ರೆ ಸೊ ಎಂಥ ಭಯ ಆಗಲ್ಲ. ಸೊ ಬಟ್ ಜಾಯಿಂಟ್ ವೀಲಲ್ಲಿ ಕೂತ್ರೆ ಅದ್ರ ಮಜಾನೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ತಿರ್ಬೋದು, ನನ್ನ ಮಗಳು ಬೈಕಲ್ಲಿ ಕೂರ್ತೀನಿ ಅಂದ್ಲು. ನಾನು ಬೇಡಪ್ಪ, ಸೊ ಒಂದು ಸಲ ಕೂತಿದ್ದೆ, ಈ ಸಲ ಕೂರೋದು ಬೇಡ ಅಂಥೇಳಿ ಸುಮ್ಮನೆ ಬೇಡ, ಸುಮ್ಮನೆ ಅದು ಕೂತು ಅವಳಿಗೆ ಖುಷಿನೇ ಏನಾಗಲಿಲ್ಲ. ಸೊ ವಾಟರ್ ಗೇಮ್ಸ್ ಆಡಿದ್ಮೇಲೆ ಅವಳಿಗೆ ಫುಲ್ ಖುಷಿ ಆಯಿತು. ತೋರಿಸ್ತೀನಿ ನಾನು ನಿಮಗೆ ಹೇಗೆಲ್ಲ ವಾಟರ್ ಗೇಮ್ಸ್ ಆಡಿದ್ಲು ಅಂಥೇಳಿ. ಇದು ಮಿರರಿಗೆ ಹೋಗಿ ಅದು ಅವಳಿಗೆ ಫುಲ್ ಖುಷಿ ಆಗಿಬಿಟ್ಟಿದೆ ಜೋಕ್ದು. ಒಳಗಡೆ ಹೋಗಿ ಬಂದಮೇಲೆ ನೋಡಿ ಇಲ್ಲಿ ವಾಟರ್ ಗೇಮ್ಸ್ ಆಡ್ತಿದ್ದಾಳೆ ಅವಳು. ವಾಟರ್ ಗೇಮ್ಸ್ ಆಡಿ ಫುಲ್ ಖುಷಿ ಆಗಿಬಿಟ್ಲು ನನ್ನ ಮಗಳು. ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ನಾನು ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ ಸ್ನೇಹಿತರೆ, ನೋಡೋಣ ಬನ್ನಿ ಸ್ನೇಹಿತರೆ ಹೇಗೆಲ್ಲ ಇತ್ತು ಅಂತ ಹೇಳಿ.
ಮುಗಿಲು ಬೆಳ್ಮುಗಿಲು ನನ್ನ ಈ ಮಗಳು ದೇವರಿಗಿಂತ ಮಿಗಿಲು. ಬೊಗಸೆ ಗಾತ್ರದ ಚಂದ್ರ ಅವಳ ನೆರಳು, ಕಣ್ಣಲೇ ಇದೆ ಹೊಂಬಿಸಿಲು. ಉಸಿರೇ ಇಲ್ಲಿ ಲಾಲಿ ಅಪ್ಪುಗೆಯ ತೂಗೋ ಜೋಲಿ, ಬದುಕಿನಲ್ಲಿ ಅವಳೇ ಭರವಸೆಯ ಹೋಲಿ. ಮರವ ತಪ್ಪಿದ ಬೀಳಲು ಗರಿಯ ಹಪ್ಪಿದ ನವಿಲು, ನನ್ನ ಹಗಲು ನನ್ನ ಇರುಳು ಮಗಳು ನನ್ನ ಮಗಳು.
ಸೊ ನೋಡ್ಕೊಂಡು ಬಂದ್ರಲ್ಲ ಹೇಗಿತ್ತು ಅಂತೇಳಿ. ಇದು ನಾನು ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಬನ್ನಿ ಅಂತ ತೋರಿಸ್ತಿದ್ದೀನಿ. ಆವಾಗಲೇ ಹೇಳಿದ್ದೆ ನಿಮಗೆ ಪರ್ಚೇಸ್ ಮಾಡಿದ್ರೆ ತೋರಿಸ್ತೀನಿ ಅಂತ. ಇದು ಬ್ರಾಸ್ಲೈಟು ನನ್ನ ಮಗಳಿಗೆ ಇಷ್ಟ ಆಯಿತು ಅಂತ ಹೇಳೋದು, ಸೊ ತಗೊಳ್ಳೋಣ ಅಂತ ತಗೊಂಡ್ವಿ. ಅವಳು ಕೂದಲಿಗೆ, ಪುಟಾಣಿ ಕೂದಲಿಗೆ ಇದೊಂದು ರಿಬ್ಬನ್ ಕೂಡ ತಗೊಂಡ್ವಿ. ಇದು ಟ್ವೆಂಟಿ ಫೈವ್ ಏನೋ ಇತ್ತು ಅನಿಸುತ್ತೆ ಇದರೊಳಗಡೆ, ನಾನು ಕೌಂಟ್ ಮಾಡೋಕ್ಕೆ ಹೋಗಿಲ್ಲ, ಟ್ವೆಂಟಿ ಫೈವ್ ಮೇಲೆ ಇದೆ ಅಂದ್ಕೊಳ್ತೀನಿ. ಸೊ ಪುಟ್ ಪುಟಾಣಿದದು ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಸೊ ಇದು ಕ್ಲಿಪ್ಸ್, ಇದೆಲ್ಲ ಟ್ವೆಂಟಿ ರುಪೀಸಾಗಿ ಇತ್ತು ಅಲ್ಲಿ, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ತೊಗೊಂಡ್ವಿ. ರಿಬ್ಬನ್ ಕೂಡ ಟ್ವೆಂಟಿ ರುಪೀಸ್, ಹಾಗೆ ಬ್ರಾಸ್ಲೆಟ್ ಕೂಡ ಟ್ವೆಂಟಿ ರುಪೀಸೇ. ಸೊ ಇದು ತುಂಬಾ ಚೆನ್ನಾಗಿತ್ತು. ಇಷ್ಟೊಂದು ಶಾಪಿಂಗ್ ಮಾಡಿದ್ವಿ. ಸೊ ಟ್ವೆಂಟಿ ರುಪೀಸ್ ಅಲ್ಲ ಅಂತ ಹೇಳಿ ತಗೊಂಡೆ, ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಿರ್ಬೋದು ಈ ಕ್ಲಿಪ್ಸು ಕೂಡ ಅಂಗಡಿಗೆ ಹೋದರೆ ತುಂಬಾ ಜಾಸ್ತಿ ಇರುತ್ತೆ. ಸೊ ಇದು ನಾನಲ್ಲಿ ಸುಮ್ಮನೆ ಹಾಗೆ ನನ್ನ ಮಗಳು ಹಾಕ್ಕೊಳ್ಳಿ ಅಂತ ಹೇಳಿ ತಗೊಂಡೆ. ಅವಳ ಡ್ರೆಸ್ ಮ್ಯಾಚಿಂಗ್ ಕೂಡ ಇತ್ತು. ಇದು ನೋಡಿ ಒಂಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇದು ಒಂಥರ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಈ ಕಡೆ ನೀವು ನೋಡ್ತಿರ್ಬೋದು ಉದ್ದನೂ ಕೂಡ ಇದೆ, ಹಾಗೆ ಈ ಕಡೆ ಸ್ವಲ್ಪ ಸ್ಟೋನ್ ಕೂಡ ಇತ್ತು. ಚೆನ್ನಾಗಿತ್ತು ನೋಡಲಿಕ್ಕೆ. ನನಗೊಂಥರ ನೋಡಿ ಖುಷಿ ಆಯಿತು. ನನ್ನ ಹತ್ರ ಈ ಥರ ಕ್ಲಿಪ್ಸ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ತಗೊಂಡೆ, ಚೆನ್ನಾಗಿತ್ತು ಅಂತ ಹೇಳಿ. ಇದು ನನಗೆ ಫಾರ್ಟಿ ರುಪೀಸಿಗೆ ಸಿಕ್ತು. ನೀವು ನೋಡ್ತಿರ್ಬೋದು ಫಾರ್ಟಿ ರುಪೀಸಿಗೆ ಪರವಾಗಿಲ್ಲ ಅನ್ನಿಸ್ತು. ಸೊ ಅದಕ್ಕೋಸ್ಕರ ತಗೊಂಡೆ. ನೋಡಿ ನೀವು ನೋಡ್ತಿರ್ಬೋದು ನಾನು ಇನ್ನೊಂದು ಕ್ಲಿಪ್ದು ಕೂಡ ತಗೊಂಡೆ. ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಒಂಥರ ಬಟನು ಹಾಗೆ ಮೆ ಸ್ಟೋನ್ಸ್ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಮೆಟಲ್ ಹಾಗೆ ಸ್ಟೋನ್ಸ್ ಕೂಡ. ಇದು ಎಷ್ಟು ಟ್ವೆಂಟಿ ರುಪೀಸ್ ಅನಿಸುತ್ತೆ. ಸೊ ಇದು ನೋಡಿ ನೀವು ನೋಡ್ತಿರ್ಬೋದು, ಇದು ಫಿಫ್ಟಿ ರುಪೀಸ್ ಅವಳಿಗೆ, ನನ್ನ ಮಗಳಿಗೆ ಚೆನ್ನಾಗಿರುತ್ತೆ ಬ್ರಾಸ್ಲೆಟ್ ಅಂತೇಳಿ ತಗೊಂಡ್ವಿ. ಸೊ ನಾನು ಇಷ್ಟೊಂದು ಪರ್ಚೇಸ್ ಮಾಡಿದೆ, ನೀವು ನೋಡ್ತಿರ್ಬೋದು ಇಷ್ಟೇ ಪರ್ಚೇಸ್ ಮಾಡೋಕ್ಕಾಗಿದ್ದು. ಸೊ ಟೈಮ್ ಆಗಿಬಿಡ್ತು ಅಂತ ಹೇಳಿ ಹೊರಟು ಬಂದುಬಿಟ್ವಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.